ಚಳವಳಿ ಸಮುದಾಯದ ಹೋರಾಟಕ್ಕೆ ಪ್ರಜಾ ವಿಮೋಚನ ಚಳವಳಿ ಸಮತವಾದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ

ಪತ್ರಿಕಾ ಮಾಧ್ಯಮ ಹಾಗೂ ದೂರದರ್ಶನ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರ್ತಾ ಪ್ರಜಾವಿಮೋಚನ ಚಳವಳಿ ಸಮುದಾಯವಾದ ರಾಜ್ಯ ಸಮಿತಿ ವತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷ ಏನೆಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಪ್ರಜಾವಿಮೋಚನ ಚಳುವಳಿ ಸಮುತಾವಾದ ನೋಂದಣಿಯಾಗುವ ಮುಖಾಂತರ ಅಸ್ತಿತ್ವಕ್ಕೆ ಹೊಂದಿರ್ತದೆ ಅಸ್ತಿತ್ವದ ಸಮಯದಲ್ಲಿ ಹದಿಮೂರು ಜನ ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಸಹಕಾರ ಸಂಘದಲ್ಲಿ ನೋಂದಣಿಯನ್ನು ಮಾಡಿಸಿರ್ತೇವೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನೋಂದಣಿಯಾದಂಥ ಸಂಘದಲ್ಲಿ ಕೆಲವು ಪದಾಧಿಕಾರಿಗಳು ಏಕ ವ್ಯಕ್ತಿ ಧೋರಣೆ ಮತ್ತು ಕಾನೂನು ಉಲ್ಲಂಘನೆ ಬೈಲ ಉಲ್ಲಂಘನೆ ಮಾಡಿ ಶಿಷ್ಟಾಚಾರ ಎಸಗಿರೋದರಿಂದ ಬೈಲ ಪ್ರಕಾರ ಸಭೆಗಳನ್ನು ನಡೆಸದೇ ಇರೋ ಕಾರಣದಿಂದ ಮತ್ತು ವಾರ್ಷಿಕ ಸಭೆ ಮಾಡಿ ಅದನ್ನು ರಿನ್ಯೂವಲ್ ಮಾಡಿದ ನವೀಕರಣ ಮಾಡದೇ ಇರುವ ಕಾರಣದಿಂದ ಏಳು ಜನ ಪದಾಧಿಕಾರಿಗಳನ್ನು ನಮ್ಮ ಸಂಘಟನೆಯಿಂದ ವಜಾಗೊಳಿಸಿದ್ದೇವೆ ಆ ವಜಾಗೊಳಿಸಿರ್ತಕ್ಕಂಥ ಪದಾಧಿಕಾರಿಗಳೆಂದರೆ ಎಡವನಹಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರು ಮಲ್ಲಿಕಾರ್ಜುನ ಸ್ವಾಮಿ ರಾಜ್ಯ ಉಪಾಧ್ಯಕ್ಷರು ಸಿ ಮದ್ದುರಪ್ಪ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂ ವೆಂಕಟೇಶ್ ರಾಜ್ಯ ಖಜಾಂಚಿ ವೈ ಚಿನ್ನಪ್ಪ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೆ ದೇವರಾಜ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿ ಶ್ರೀನಿವಾಸ್ ಸಂಘಟನಾ ಕಾರ್ಯದರ್ಶಿ ಇವರು ಏಳು ಜನರನ್ನು ಕಾರ್ಯಕಾರಿ ಸಮಿತಿ ಸಭೆ ಮುಖಾಂತರ ವಜಾಗೊಳಿಸಿ ನಾವು ಇವರ ಸ್ಥಾನಕ್ಕೆ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಆ ಹೊಸ ಪದಾಧಿಕಾರಿಗಳ ಆಯ್ಕೆಯಾದ ಸಮಯದಲ್ಲಿ ಕೆಲವು ರಾಜ್ಯಾಧ್ಯಕ್ಷರುಗಳು ಬದಲಾವಣೆ ಆಗಿದೆ ಆ ಬದಲಾವಣೆ ಆದಂತ ಪದಾಧಿಕಾರಿಗಳ ಪಟ್ಟಿಯನ್ನು ನಾನೀಗ ತಮ್ಮ ಮುಂದೆ ಓದ್ಲಿಕ್ಕೆ ಇಷ್ಟಪಡ್ತೇನೆ ಭವನಿ ಪ್ರಸಾದ್ ಅವರು ರಾಜ್ಯ ಗೌರವಾಧ್ಯಕ್ಷರಾಗಿದ್ದರು ಅವರ ಸ್ಥಾನಕ್ಕೆ ಕೆ ಸ್ವಾಮಿ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಯಡುವನಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಿ ಭವನಿ ಪ್ರಸಾದ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಮಲ್ಲಿಕಾರ್ಜುನ ಸ್ವಾಮಿ ಉಪಾಧ್ಯಕ್ಷರು ತಿಮ್ಮರಾಜುರವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೇವೆ ದಾಸರಂ ಬೀದಿ ಮುರಳಿ ಕಾರ್ಯಾಧ್ಯಕ್ಷರು ಅವರು ಕಂಟಿನ್ಯೂ ಆಗಿದ್ದಾರೆ ಅವರು ಮೊದಲಿಂದ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸಿ ಮಧುರಪ್ಪ ಪ್ರಧಾನ ಕಾರ್ಯದರ್ಶಿ ಅವರ ಸ್ಥಾನಕ್ಕೆ ಸಿ ಚನ್ನಿಕೇಶ್ವ ನಮ್ಮ ಸಂಘಟನಾ ಕಾರ್ಯದರ್ಶಿ ಆಗಿದ್ದರು ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಕೆ ಸ್ವಾಮಿ ಅವರ ಕಾರ್ಯದರ್ಶಿ ಸ್ಥಾನಕ್ಕೆ ಅವರು ನಮ್ಮ ಸಂಘಟನೆ ಕಾರ್ಯಕರ್ತರಾಗಿದ್ದರು ಅವರನ್ನು ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಂಡಿದ್ದೇವೆ ಎಂ ವೆಂಕಟೇಶ್ ಖಜಾಂಚಿ ಹೊಸಕೋಟೆ ಅವರ ಸ್ಥಾನಕ್ಕೆ ವೈ ಜಗದೀಶ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಚಿ ವೈ ಚಿನ್ನಪ್ಪ ಸಂಘಟನಾ ಕಾರ್ಯದರ್ಶಿ ಅವರ ಸ್ಥಾನಕ್ಕೆ ಡಿ ನಾಗರಾಜರವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಜೆ ದೇವರಾಜರವರ ಸ್ಥಾನಕ್ಕೆ ಸಂಘಟನಾ ಕಾರ್ಯದರ್ಶಿಯಾಗಿ ಕೆ ಪಿ ಮಹೇಶ್ ಕುಮಾರ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಶ್ರೀನಿವಾಸ್ ಅವರ ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ಎಂ ಶ್ರೀನಿವಾಸ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಪಿ ಸುರೇಂದ್ರ ಅವರು ಸಂಘಟನಾ ಕಾರ್ಯದರ್ಶಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನೋಂದಣಿಯಾದಂಥ ಸ್ಥಾನದಲ್ಲೇ ಮುಂದುವರೆದಿದ್ದಾರೆ ಚನಿಕೇಶ್ವರ್ ಅವರು ಸಂಘಟನಾ ಕಾರ್ಯದರ್ಶಿಯಾಗಿದ್ದರು ಅವರ ಸ್ಥಾನಕ್ಕೆ ಶ್ರೀಮತಿ ಮುನಿರತ್ನಮ್ಮ ಅವರನ್ನು ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ ಶ್ರೀಮತಿ ನಾಗವೇಣಿ ಮಹಿಳಾ ಸಂಘಟನಾ ಕಾರ್ಯದರ್ಶಿ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು ಅವರನ್ನು ಕಂಟಿನ್ಯೂ ಆಗಿ ಮುಂದುವರಿಸಿದ್ದೇವೆ ಬಂಧುಗಳೇ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಇವರನ್ನ ಉಚ್ಚಾಟನೆಗೊಳ್ಳಲು ಕಾರಣ ಏನಪ್ಪ ಅಂದರೆ ಸಂಘಟನೆಯ ಬಯಲ ಪ್ರಕಾರ ಸಭೆಗಳ ಮೂರು ತಿಂಗಳಿಗೊಮ್ಮೆ ಸಭೆ ನಡೆಸಬೇಕಾಯಿತು ಸಭೆ ನಡೆಸಲಿಲ್ಲ ಮತ್ತೆ ಏಕ ವ್ಯಕ್ತಿ ಸಭೆಯ ಅನುಮೋದನೆ ಇಲ್ಲದೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಳ್ಳೋದಾಗಲಿ ಅವರಿಗೆ ಆಯ್ಕೆ ಪತ್ರ ಕೊಡೋದಾಗಲಿ ಕಾನೂನು ಬಾಹಿರ ಈ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದರಿಂದ ಇವರು ತಿಳುವಳಿಕೆ ಪತ್ರ ಕೊಟ್ಟರು ಕೂಡ ಲಾಯರ್ ಮುಖಾಂತರ ಲೀಗಲ್ ನೋಟಿಸ್ ಕಳಿಸಿದ್ರೂ ಸಹ ಮೂರು ಬಾರಿ ಸಭೆಗಳಿಗೆ ಆಹ್ವಾನ ಮಾಡಿದರೂ ಸಹ ಬಾಹ್ಯ ಸಭೆಗಳಿಗೆ ಬಹಿಷ್ಕಾರ ಮಾಡಿರ್ತಾರೆ ಆ ಬಹಿಷ್ಕಾರ ಮಾಡಿದ ಕಾರಣದಿಂದ ನಾವು ಸಂಘಟನೆಯ ಚಟುವಟಿಕೆಗಳಲ್ಲಿ ತೊಡಕಾಗಬಾರ್ದು ಎಂಬ ಉದ್ದೇಶದಿಂದ ಏಳು ಜನ ಪದಾಧಿಕಾರಿಗಳನ್ನು ಕಾನೂನು ಸ್ಥಿತ್ಯಾಚಾರ ಮಾಡಿದ್ದರಿಂದ ವಜಾಗೊಳಿಸಿ ಏಳು ಜನ ವಸ್ತುರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ ಇಪ್ಪತ್ತ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾರ್ಯಕಾರಿ ಸಮಿತಿ ಸಭೆಯನ್ನು ಮಾಡಿ ಸಹಕಾರ ಸಂಘದಿಂದ ನವೀಕರಣ ಮಾಡಿ ಹೊಸ ನವೀಕರಣದ ನಂಬರ್ ಹದಿನೈದು ಬಾರಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನವೀಕರಣ ಮಾಡಿದ್ದೇವೆ ಆ ನವೀಕರಣದ ಪ್ರಕಾರ ಎರಡು ಏಳನೇ ತಾರೀಕು ಬೆಂಗಳೂರು ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ದೊಡ್ಡಬಳ್ಳಾಪುರ ತಾಲೂಕು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಈ ದಿನ ಆನೆಕಲ್ ಭಾಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ ಆನೆಕಲ್ ತಾಲೂಕಿನಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಅಂತ ಉದ್ದೇಶ ಏನಪ್ಪ ಅಂದರೆ ಮೊದಲಿನ ಬಯಲ ಪ್ರಕಾರ ಒಂದು ತಾಲೂಕಿನಲ್ಲಿ ಒಬ್ಬರು ಇಬ್ಬರು ಇರಬೇಕು ಇವರು ಏಳು ಜನನ ಒಂದೇ ತಾಲೂಕಿನವರನ್ನ ಪದಾಧಿಕಾರಿಗಳಾಗಿ ನೇಮಿಸ್ಕೊಂಡಿದ್ದು ಆ ಏಳು ಜನರಲ್ಲಿ ಪ್ರತಿ ಸಭೆಗೂ ಸಹ ಎರಡು ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಎಡೋನಲೆ ಕೃಷ್ಣಪ್ಪ ಮತ್ತು ಸು ಮದ್ದೂರಪ್ಪ ಇಬ್ಬರೇ ಭಾಗವಹಿಸ್ತಾ ಇದ್ದರು ಸರ್ ಎಲ್ಲಿ ಅಂದರೆ ಬರ್ತಾರೆ ನೀವು ಸಭೆ ಮಾಡಿ ಬರ್ತಾರೆ ಅವರು ಆಮೇಲೆ ಇದು ಮಾಡ್ಕೊಳ್ಳೋಣ ಅಂತೇಳಿ ಒಂದು ವರ್ಷ ವಿಳಂಬೆ ಮಾಡೋದ್ರಿಂದ ಆಮೇಲೆ ಬೈಲಾ ಉಲ್ಲಂಘನೆ ಮಾಡಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಆ ಸಭೆನ ಬೈಲಾದಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳನ್ನ ಪರಿಗಣನೆ ತಗೊಳ್ಳೋದೇನೆ ಕಾನೂನು ಸಹವಾಗಿ ವರ್ತಿಸಿರುವುದರಿಂದ ಈ ಏಳು ಜನ ವಜಾ ಮಾಡಿ ಹೊಸದಾಗಿ ಏಳು ಜನನ ನಾವು ಸೇರ್ಪಡೆ ಮಾಡ್ಕೊಂಡಿದ್ದೀವಿ ಈ ಸೇರ್ಪಡೆ ಮಾಡಿಕೊಂಡು ಸಹಕಾರ ಸಂಘಗಳಲ್ಲಿ ನೋಂದಣಿ ಮಾಡಿಸಿ ಮುಂದಿನ ಚಟುವಟಿಕೆಗಳಲ್ಲಿ ಇವರಿಂದ ಯಾವುದೇ ಆಗಲಿ ನಮ್ಮ ಸಂಘಟನೆಯ ಲೈಟ್ರೇಟ್ ಲೋಗ ಮತ್ತು ಇತರೆ ಅಧಿಕಾರಿಗಳಲ್ಲಿ ವ್ಯವಹಾರ ಮಾಡ್ತಕ್ಕಂಥ ಚಟುವಟಿಕೆಗಳು ಕಂಡು ಬಂದಲ್ಲಿ ಇವರ ಇವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ ಅಂತ ಹೇಳುವ ಮುಖಾಂತರ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಈ ಸಂಗಾಗಿ ರಿಜಿಸ್ಟರ್ ಮಾಡಿಸಿದ್ದು ಎಲ್ಲರೂ ಸೇರಿ ನಾವು ಹದಿಮೂರು ಜನ ಒಟ್ಟಿಗೆ ಸೇರಿ ಮಾಡ್ತೀವಿ ಒಳ್ಳೆಯ ಜನ ನಮಗೂ ಕೂಡ ಇದ್ದವ್ರು ಹೌದು ಅವಾಗ ಬಂದಿದ್ರು ಆದರೆ ಸಗಣಿ ಯಾವ ತರ ಸಂಗಾನೇ ಇರಲಿಲ್ಲ ಮತ್ತೆ ಸರಿ ಬರ್ತೇ ಇರಲಿಲ್ಲ ಆಮೇಲೆ ಒಬ್ಬರೇ ಏಕೆ ಹೋಗ್ತಿದ್ದೀರ ನಿರ್ಧಾರ ಮಾಡ್ತಿದ್ರು ಸಂಘಟನೆ ಒಳಗೆ ಅವ್ರಿಗೆ ಲಾಯರ್ ನೋಟಿಸ್ ಉತ್ಕಾಲ ಸಾಕು ಕೊಟ್ಟರೂ ಬುದ್ಧಿ ಕಲಿಯಲಿಲ್ಲ ಹಾಗಾಗಿ ಇಲ್ಲಿ ಪತ್ರಿಕೆ ಬೋಷಿ ಅದಕ್ಕೆ ಆ ವಿಚಾರವನ್ನು ನಾವು ಮಾಡ್ತೀವಿ ಹೊರ್ಸನ್ ಡೀಡು ನಮ್ಮ ಹತ್ರ ಇದೆ ಅಂತ ಹೇಳ್ತಾಯಿದ್ದರು ಸರ್ ಒರ್ಜನಲ್ ರಿಜಿಸ್ಟರ್ ಕಾಪಿ ನಮ್ಮ ಹತ್ರ ಇದೆ ಸಾಗೆ ಡೀಡು ಅವ್ರ ಹತ್ರ ಇದೆ ಒಪ್ಕೊಳ್ಳೋಣ ವರ್ಷಕ್ಕೆ ಒಂದು ವರ್ಷ ರಿನ್ಯೂಲ್ ಮಾಡಿಸ್ಬೇಕಾಗ ನವೀಕರಣ ಮಾಡಿಸ್ಬೇಕಾದಂಥ ಸಮಯದಲ್ಲಿ ಸಮಯಕ್ಕೆ ತಕ್ಕಂಗೆ ನವೀಕರಣ ಮಾಡಿಸ್ಬೇಕಾಗಿತ್ತು ನವೀಕರಣನೂ ಮಾಡಿಸ್ಲಿಲ್ಲ ಮತ್ತೆ ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಸಂಘಟನೆಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನ ಒಗ್ಗೂಡಿಸಿ ಅವರ ತೀರ್ಮಾನ ತಗೊಂಡು ನಡವಳಿಕೆ ಪುಸ್ತಕದಲ್ಲಿ ನಮೂದಿಸುವ ಮುಖಾಂತರ ಹೊಸಬರನ್ನ ಆಯ್ಕೆ ಮಾಡ್ಕೋಬೇಕಾಗ್ತದೆ ಆ ಕಾನೂನು ಚಟುವಟಿಕೆಗಳಲ್ಲಿ ಇವರು ವಿರೋಧವಾಗಿ ನಡ್ಕೊಂಡಿದ್ದಾರೆ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸ್ಕೊಂಡಿದ್ದಾರೆ ನಡವಳಿಕೆ ಪುಸ್ತಕದಲ್ಲಿ ಬದಲಾವಣೆ ಮಾಡಲಿಲ್ಲ ನಡವಳಿಕೆ ಪುಸ್ತಕದ ಸಭೆಯಲ್ಲೂ ಕರೆದು ಒಕ್ಕೂರ್ಲಿಂದ ಸಭೆ ತೀರ್ಮಾನ ತೊಗೊಂಡಿಲ್ಲ ಅವರು ಮತ್ತು ಮಹಿಳಾ ಪದಾಧಿಕಾರಿಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ತೊಗೊಂಡಿಲ್ಲ ನಮ್ಮ ಉಪ್ಪಿಗೆ ತೊಗೊಂಡಿಲ್ಲ ಏಳು ಆರು ಜನ ಉಪ್ಪಿಗೆ ತೊಗೊಂಡಿಲ್ಲ ಇವರು ಏಳು ಜನ ನಾವು ಒಂದೇ ತಾಲೂಕಿನವರು ಇದ್ದೀವಿ ಅಂತೇಳಿ ಇವರು ಏಕ ವ್ಯಕ್ತಿ ನಿರ್ಧಾರ ತಗೊಂಡ್ರು ತದನಂತರ ನಾವು ಅದನ್ನು ಪ್ರಶ್ನೆ ಮಾಡಿದಾಗ ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಸಮಯದಲ್ಲಿ ಒಂದು ಯಾವುದು ವಾಟ್ಸಪ್ಪಲ್ಲಿ ಹಾಕೋ ಫೋಟೋಗಳನ್ನು ಹಾಕೋ ಸಮಯದಲ್ಲಿ ನಮ್ಮ ಫೋಟೋಗಳನ್ನು ಡಿಲೀಟ್ ಮಾಡಿ ಇವ್ರದೇ ಒಂದು ಸಿದ್ಧಾಂತವಾದಂಥ ಫೋಟೋಗಳನ್ನು ಹಾಕ್ಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ಶುರು ಮಾಡೋದು ಆ ಸಮಯದಲ್ಲಿ ನಾವೇನು ಮಾಡಿದ್ವಿ ಈ ಸಂಘಟನೆಯನ್ನು ರಿನ್ಯೂವಲ್ ಮಾಡಿಸಿ ಸಂಘದ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಜನರಲ್ ಬಾಡಿ ಮೀಟಿಂಗ್ ಮಾಡಿ ಹೊಸ ಪ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿಗೆ ಸಹ ಪ್ರಸ್ತಾವನೆಯನ್ನು ಸಲ್ಲಿಸಿ ರಿನ್ಯೂವಲ್ ಆದ ನಂತರ ನಾವು ಈ ಪ್ರೆಸ್ ಪತ್ರಿಕಾಗೋಷ್ಠಿಗಳನ್ನ ಮಾಡಿ ಇವರ ಉಚ್ಚಾಟನೆಯನ್ನ ಪತ್ರಿಕಾಗೋಷ್ಠಿ ಮುಖಾಂತರ ತೋರ್ಪಡಿಸ್ಕೊಳ್ತಾ ಇದೇವೆಜಿಸ್ಟರ್ ಮಾಡಿರೋದು ನಾವು ಕ್ರಿಯೇಟ್ ಮಾಡಿದ ಲೋ ಯಾರು ಕ್ರಿಯೇಟ್ ಮಾಡಿರ್ಬೋದು ಸರ್ ರಿಜಿಸ್ಟರ್ ಆದ್ಮೇಲೆ ಆ ರಿಜಿಸ್ಟರ್ನ ಏನು ಬಯಲ ಪ್ರಕಾರ ರೂಲ್ಸ್ ರೆಗ್ಯುಲೇಷನ್ ಇರುತ್ತೋ ಆ ಬಯಲ ಪ್ರಕಾರ ಅವ್ರು ನಡ್ಕೊಳ್ಬೇಕಿತ್ತಲ್ವಾ ವೈಲೇಟ್ ವೈಲೈಟ್ ಮಾಡಿದ್ಮೇಲೆ ಲೋಗ ಆಗಲಿ ಇನ್ನೊಂದು ರಿಜಿಸ್ಟ್ರೇಷನ್ ನಂಬರ್ ಆಗಲಿ ಸಂಘದ ಹೆಸರನ್ನಾಗಲಿ ದುರುಪಯೋಗ ಪಡಿಸ್ಕೊಡ್ತಕ್ಕಂಥದ್ದು ಕಾನೂನು ಬಾಗಿರಲ್ವಾ ನಾವು ಲಾಯರ್ ತಿಳುವಳಿಕೆ ಪತ್ರ ಕಳಿಸಿದಾಗಲೂ ಕೂಡ ಇವರು ಸಮಜಾಯಿಸಿ ಉತ್ತರ ಕೊಟ್ಟಿಲ್ಲ ಮತ್ತೆ ಸಭೆಗೆ ಬನ್ನಿ ಅಂತ ಹೇಳಿ ಪತ್ರಿ ಪತ್ರಿಕೆ ಮುಖಾಂತರ ವ್ಯವಹಾರ ಮಾಡಿದಾಗಲೂ ಕೂಡ ಉತ್ತರ ಕೊಟ್ಟಿಲ್ಲ ಮೂರು ಸಭೆ ಕರೆದಿದ್ವಿ ಮೂರು ಸಭೆಗೂ ಕೂಡ ಯಾರು ಭಾಗವಹಿಸಲಿಲ್ಲ ಏಳು ಜನರ ಆ ಸಭೆಗೆ ಭಾಗವಹಿಸದೇ ಇರತಕ್ಕಂಥ ಪರಿಸ್ಥಿತಿ ಇಂದ ನಾವು

ಸರಿಯಾಗಿ ಸಂಘಟನೆ ಅವ್ರು ಹಾಜರಾಗಿಲ್ಲ ಅಂದ್ರೆ ಮೂರ್ ತಿಂಗಳಿಗೆ ಮನೆ ನಾವು ಹುದ್ದೆ ಕೊಡಕ್ಕಾಗಲ್ಲ ಹಾಗಾಗಿ ಮೂರು ಮೀಟಿಂಗ್ ಬರ್ಲೇಬೇಕು ಕಂಪಲ್ಸರಿ ಬರ್ಲಿಲ್ಲ ಅಂದ್ರೆ ಮನೆ ಕೊಡೋದು ಕುತ್ಕೊಂಡ್ರೆ ಬದಲಾವಣೆ ಮಾಡ್ಲೇಬೇಕಲ್ವಾ ದುಡಿಯೋದ್ ಅವಕಾಶ ಕೊಡ್ಬೇಕಲ್ವಾ ಹಾಗಾಗಿ ಸಂಘಟನೆ ಬಗ್ಗೆನಲ್ಲಿ ಮುಂಚೂಣಿ ಏನ್ ಕಾರ್ಯಕ್ರಮಗಳು ಮಾಡಬೇಕು ಯಾವ ರೀತಿ ಅದನ್ನು ಮಾಡಬೇಕು ಅನ್ನೋದು ಎಚ್ಚೆತ್ಕೊಂಡು ಮಾಡದೇ ಇರೋ ಕಾರಣದಿಂದ ನಾವು ಅವರ ಕಾನೂನು ವೈಲೇಟ್ ಮಾಡಿ ಮುಂದುವರೆದಿದ್ದರಿಂದ ನಾವು ಇದನ್ನು ಈ ಸಂಘಟನೆಯನ್ನು ಉಳಿಸ್ಕೊಳ್ಳುವ ಉದ್ದೇಶ ಪೂರ್ವಕವಾಗಿ ನಾವು ಈ ಕಾರ್ಯಕ್ರಮವನ್ನು ಎಲ್ಪಿಸಿದ್ದೇವೆ ಅವರು ಈ ಸಂಘಟನೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ನಾವು ಎಲ್ರಿಗೂ ಒಂದು ಸಮಾನವಾದ ಹಕ್ಕನ್ನು ಕೊಟ್ಟು ಸಮಾನವಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತ ಇದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ನೀವು ಈ ಪ್ರಜಾವೋಚನ ಚಳವಳಿ ಪರಿವರ್ತನೆ ಇದು ಸಮತವಾದ ಏನಿದೆ ಇಡೀ ನಿಮ್ಮ ಹಿಂದೆ ನಡೆದಿರುವಂತ ರಾಜ್ಯಾಧ್ಯಕ್ಷ ಬದಲಾವಣೆ ಆಗಿಲ್ಲ ಈ ಹಿಂದೆ ನೀವ್ ಹೇಳ್ತಾ ಇದ್ರು ವರ್ಷಕ್ಕೊಮ್ಮೆ ಬದಲಾಗಬೇಕು ಆ ಹಿಂದೇನು ಆಗಿಲ್ಲ ಅದಾದ ನಂತರ ಮರು ಏನು ಕಾನೂನು ತೊಡುಕುಗಳನ್ನ ಮುಂದುವರಿಸಿ ನೀವು ಬಂದಾದ್ಮೇಲೆ ಕೂಡ ಅದು ನಡೆದಿಲ್ಲ ಅಂತ ಹೊಂದಿದ್ರು ಯಾಕೆ ಹಂಗೆ ಯಾಕಂದ್ರೆ ಮುಂದಿನ ಪೀಳಿಗೆ ಅಷ್ಟು ರಾಜ್ಯಾಧ್ಯಕ್ಷ ಆಯ್ಕೆ ಭಾವನೆ ಕಳಿಸೋದಿದ್ರು ನಡೆಸ್ಕೊಂಡು ಬಂದಂತವ್ರು ಸಂಘ ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ ನಾವು ಆ ಪತ್ರ ನಮ್ಮ ಹತ್ರ ಇದೆ ಕೊಡ್ತೀವಿ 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 ಅಂತಲೇ ಹೇಳ್ಕೊಂಬ ಕೊಡಲಿಲ್ಲ ನಮಗೆ ಬಸವರಾಜ್ ಮಾಡಿದ್ವಿ ಅವರು ನನ್ನ ಹತ್ರ ಇದೇ ನಾನು ಬರ್ತೀನಿ ಅಂತ ಹೇಳಿದ್ರು ಮೂರು ವರ್ಷ ಅವ್ರನ್ನೂ ಪದ ಅಧ್ಯಕ್ಷರನ್ನಾಗಿ ಮಾಡಿದ್ವಿ ಅವರು ಕೂಡ ಇದನ್ನು ಸಕ್ರಿಯವಾಗಿ ಕಾರ್ಯಗತ ಮಾಡಲಿಲ್ಲ ಬಸವರಾಜು ಆದ ನಂತರ ಮತ್ತೆ ನಾವೇನು ಮಾಡಿದ್ವಿ ಎಡುವನಳ್ಳಿ ಕೃಷ್ಣಪ್ಪ ಅವ್ರನ್ನ ಜೊತೆಯಲ್ಲ ಹಾಕ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು ಎಡುವನಳ್ಳಿ ಕೃಷ್ಣಪ್ಪ ಅವರು ರಾಜ್ಯಾಧ್ಯಕ್ಷ ಸಮಯದಲ್ಲಿ ಯಡವನಹಳ್ಳಿ ಕೃಷ್ಣಪ್ಪ ಅವರು ಇದನ್ನು ತಕ್ಕಂಗೆ ನಾವು ಕಾನೂನು ಏನು ನಮ್ಮ ಬೈಲಾ ಪ್ರಕಾರ ಮೂರು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ರೆಸೊಲ್ಯೂಷನ್ ಪ್ರೊಸಿಡಿಂಗ್ಸ್ ಬುಕ್ಕಲ್ಲಿ ಫಾಲೋಪ್ ಮಾಡಿಕೊಂಡು ಬುಕ್ ಬರೀತಾ ಮುಂದೆ ಮುಂದಿನ ಆಗು ಹೋಗುವಗಳಿಗೆ ತಿಳುವಳಿಕೆ ನೀಡುತ್ತಾ ಬಂದಿದ್ದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಏಳು ಜನ ಉಚ್ಚಾಟನೆ ಮಾಡ್ತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ ಇವರು ಏಕ ವ್ಯಕ್ತಿ ನಿರ್ಧಾರ ತಗೊಳ್ತಕ್ಕಂಥದ್ದು ಮತ್ತು ಆಯ್ಕೆ ಪತ್ರದಲ್ಲಿ ಸಭೆಗೆ ಗಮನಕ್ಕೆ ತರದೇನೆ ಇಷ್ಟ ಬಂದಂಗೆ ಆಯ್ಕೆ ಪತ್ರದಲ್ಲಿ ಮಾ ಸಹಿ ಮಾಡ್ತಕ್ಕಂಥ ಅಧಿಕಾರ ಕೊಡ್ತಕ್ಕಂಥದ್ದು ಮತ್ತು ಹೊಸ ಪದಾಧಿಕಾರಿಗಳನ್ನು ರಾಜ್ಯ ಸಮಿತಿಗೆ ಆಯ್ಕೆ ಮಾಡಿಕೊಳ್ಳುವಾಗ ರಾಜ್ಯ ಸಮಿತಿಯಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳ ಗಮನಕ್ಕೆ ತರದೆ ಒಂದು ರೆಸೊಲ್ಯೂಷನ್ ಕೂಡ ಮಾಡದೆ ಪದಾಧಿಕಾರಿಗಳ ನೇತು ನೇಮಕ ಮಾಡಿಕೊಂಡು ಆಯ್ಕೆ ಪತ್ರಗಳನ್ನ ಕೊಡ್ತಕ್ಕಂಥದ್ದು ಕಾನೂನು ಬಾಹ್ಯ ಆ ಒಂದು ಪ್ರಶ್ನೆ ಮಾಡಿದ್ದಕ್ಕೋಸ್ಕರನೇ ಅವರು ನಮ್ಮನ್ನು ಕಡೆಗಣಿಸೋರು ಕಡೆಗಣಿಸಿದಾಗಲೂ ಕೂಡ ನಾವು ಲೀಗಲ್ ಲಾಯರ್ ಮುಖಾಂತರ ಲೀಗಲ್ ಅನ್ನು ಕಳಿಸಿದ್ದೇವೆ ಆ ಲೀಗಲ್ ನೋಟಿಸ್ ಪ್ರದಿಕೆ ಪ್ರಕ್ರಿಯೆಗೆ ಅವರು ಉತ್ತರ ಕೊಡಲಿಲ್ಲ ತದನಂತರ ನಾವೇನು ಮಾಡಿದ್ವಿ ಲೀಗಲ್ ನೋಟಿಸ್ ಕೊಟ್ಟು ಆದ ನಂತರ ಕೂಡ ಎಂಟು ಎರಡು ಸಾವಿರ ಜೂನ್ ಹದಿನ ಎಂಟನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತರ ಐದರಲ್ಲಿ ಪ್ರಥಮ ನೋಟಿಸನ್ನು ಕಳಿಸ್ವಿ ಸಭೆಗೆ ಹಾಜರಾಗಿ ಅಂತ ಆ ಸಭೆಗೂ ಏಳು ಜನ ಹಾಜರಾಗಿ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡನೇ ನೋಟಿಸ್ ಅನ್ನು ಕಳಿಸಿದ್ವಿ ಅದಕ್ಕೂ ಸಹ ಅವರು ಉತ್ತರ ಕೊಡಲಿಲ್ಲ ಮತ್ತೆ ಸಭೆಗೂ ಕೂಡ ಭಾಗವಹಿಸಲಿಲ್ಲ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರನೇ ತಿಳುವಳಿಕೆ ನೋಟಿಸ್ ಅನ್ನು ಕೂಡ ಸಭೆಗೆ ಹಾಜರಾಗಿ ಅಂತ ಕಳಿಸಿದೀವಿ ಅದಕ್ಕೂ ಸಹ ಭಾಗವಹಿಸಿಲ್ಲ ಅಲ್ಲ ಸರ್ ಈಗ ಪ್ರಶ್ನೆ ಏನಂದ್ರೆ ಈಗ ಎಷ್ಟೊತ್ತು ಅದನ್ನ ಹೇಳಿದ್ದೀರಿ ನಿಮ್ಮ ಲೋಗೋ ಮತ್ತೆ ಇದನ್ನ ಇದಕ್ಕೆ ಸಂಬಂಧ ಎಲ್ಲ ಮುಂದೆ ಏನಾದ್ರು ಮಾಡಿದ್ರೆ ಕಾನೂನು ಹೋರಾಟವನ್ನು ಕೈಗೊಳ್ತೀವಿ ನನ್ನ ಪ್ರಶ್ನೆ ಏನಂದ್ರೆ ಮೂಲ ಈಗ ಪ್ರಜಾ ವಿಮೋಚನಾ ಚಳುವಳಿಗೆ ನೀವು ಇತಿಹಾಸನ ಒಮ್ಮೆ ಕಣ್ಣಾಡಿಸಿದ್ರೆ ಹಿಂದಿಕ್ಕೆ ನೀವು ರಾಜ್ಯಾಧ್ಯಕ್ಷರಿಗೂ ಬದಲಾವಣೆ ಮಾಡಿರುವಂತದ್ದು ಬಹುತೇಕ ಗಣನೀಯವಾಗಿ ಇಲ್ಲ ನೀವಿಲ್ಲ ನೀವು ಗಮನಿಸ್ತಾ ಹೋಗಿ ಯಾಕೆ ಆನೆಕಲ್ಲಲ್ಲಿ ಹೋರಾಟಗಳು ನಿಂತು ನೀರಾಗಿದ್ದಾವೆ ಹರಿತಾ ಇಲ್ಲ ಅನ್ನೋದಕ್ಕೆ ಮೂಲ ಕಾರಣ ಏನಂತಂದರೆ ಇಲ್ಲಿ ಯಾರು ರಾಜ್ಯಾಧ್ಯಕ್ಷ ಸಂಸ್ಥಾಪಕರು ಇರ್ತಾರೆ ಅವರು ಇಲ್ಲಿವರೆಗೆ ಉಳ್ಕೊಂಬಂದಿರೋದು ಎಡಗುನಳ್ಳಿ ಕೃಷ್ಣಪ್ಪನ ವಿಚಾರದಲ್ಲಿ ಯಾಕೆ ಇದು ಪ್ರಶ್ನೆ ಈ ಹಿಂದೆ ಇದ್ದಂಥವರಿಗೆ ಯಾಕೆ ಪ್ರಶ್ನೆ ಇಲ್ಲ ಯಾಕೆ ಪ್ರಶ್ನೆ ಇಲ್ಲ ಅಂದರೆ ಅವರು ಸಂಘಟನೆ ರಿಜಿಸ್ಟ್ರೇಷನ್ ಮಾಡಿಸಿ ಸಂಘಟನೆಯಲ್ಲಿ ಮುಂದುವರೆದಿದ್ದರೆ ಬೈಲ ಇದ್ದು ರಿಜಿಸ್ಟ್ರೇಷನ್ ಕಾಫಿ ಇದ್ದು ಅದನ್ನೆಲ್ಲ ಅವರು ನಮ್ಮ ಗಮನಕ್ಕೆ ತಂದು ಮಾಡಿದ್ದಿದ್ರೆ ನಾವು ಅವ್ರನ್ನ ಮಾಡ್ತಾ ಇಲ್ಲ ಆನೆಕಲ್ ಕೃಷ್ಣಪ್ಪ ಅವರು ಪಿ ವಿ ಸಿ ಎಸ್ ಅಲ್ಲಿ ನೋಡ್ಕೊಂಡ್ರು ನಾನು ಇದನ್ನು ಕಟ್ಟಿದ್ದೇನೆ ನಾನು ಬೆಳೆಸ್ತೀನಿ ಅಂತ ಹೇಳಿದ್ರು ಪಿ ವಿ ಸಿ ಎಸ್ ಅನ್ನು ಬಿಟ್ಟು ಪಿ ವಿ ಸಿಗೋದು ತದನಂತರ ಏನಾದ್ವಿ ಇದು ಆನೆಕಲ್ ಕೃಷ್ಣಪ್ಪ ಅವರು ರಿಜಿಸ್ಟರ್ ಮಾಡಿಸಿದರೆ ನಿಮ್ಮಲ್ಲಿ ಯಾರಾದರೂ ದಾಖಲೆ ಇದ್ರೆ ಕೊಡಿ ಅನ್ವಿ ನಮ್ಮ ಹತ್ರ ಇದೆ ಹತ್ರ ಇದೆ ಅಲ್ಲಿದೆ ಇಲ್ಲಿದೆ ಅಂತ ಹೇಳಿದ್ರು ಆವಾಗಲೂ ಕೊಡಲಿಲ್ಲ ನಮಗೆ ಕೆ ಎಲ್ ಶಂಕರ್ ಅವ್ರು ಮಾಡಿದ್ವಿ ಅವರು ಕೂಡ ಅದೇ ಧೋರಣೆ ಮಾಡಿದಾಗ ಆ ಕೆ ಎಲ್ ಶಂಕರ್ ಅವರು ಬಿಟ್ಟು ಹೋದ್ಮೇಲೆ ನಮ್ಮ ಬಸವರಾಜ್ ಅವರು ಮಾಡಿದ್ವಿ ಬಸವರಾಜವರು ನನ್ನ ಹತ್ರ ಇದೆ ಮಾಡೋಣ ಮಟ್ಟೋಣ ಅಂದ್ಕೊಂಡು ಮೂರು ವರ್ಷ ಕಾಲ ಅವರು ಒಂದು ಶಾಖೆ ಮಾಡಿಸಿದೆ ಒಂದು ಅಧಿಕಾರಿಗಳನ್ನ ಸಂಪರ್ಕ ಮಾಡಿಸಿದೆ ಅವರು ಮಾಡೋಣ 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 ಅಂದ್ಕೊಂಬಂದು ಅವರು ಕಾರಣಾಂತರ ನಿಂದಿಸ್ ನಿಂತು ನೀರು ಆಯಿತು ತದನಂತರ ಯಡುವನಳ್ಳಿ ಕೃಷ್ಣಪ್ಪರ ಆನೇಕಲ್ ಕೃಷ್ಣಪ್ಪರ ಜೊತೆಯಲ್ಲಿದ್ದಾಗ ನನಗೇನೋ ಒಂದು ಮನಸ್ತಾಪ ಆಯಿತು ಸಹ ಎಲ್ರಿಗೂ ಇದೇ ಥರ ಮಾಡ್ಕೊಂಡು ನಾವೆಲ್ಲ ಜೊತೆಯಲ್ಲಿದ್ದೀವಿ ಇದನ್ನು ಕಟ್ಟಿ ಬೆಳೆಸೋಣ ಒಂದು ಉದ್ದೇಶ ನಮ್ಮ ದೇಹ ಬಡವರಿಗೋಸ್ಕರ ಇಂದು ಯಾರು ಅಮಾಯಕರು ಇರ್ತಾರೋ ಅವ್ರಿಗೋಸ್ಕರ ಒಂದು ಸಂಘಟನೆಯಲ್ಲಿ ದುಡಿಯುವಂತ ಕೆಲಸ ಮಾಡಿಕೊಂಡು ನಾವೆಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳಿ ರಿಜಿಸ್ಟ್ರೇಷನ್ ಮಾಡಿಸಿದ್ದೆವು ರಿಜಿಸ್ಟ್ರೇಷನ್ ಯಾವಾಗ ಮಾಡಿಸಿದ್ದು ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಡವನಹಳ್ಳಿ ಕೃಷ್ಣಪ್ಪರು ನಮ್ಮ ಜೊತೆಯಲ್ಲಿ ಬಂದಾಗ ನಮ್ಮ ಸ್ವಾಮಿ ಅವರು ನಮ್ಮ ಚೆನ್ನೇಶ್ ಅವರು ನಾವು ಎಲ್ಲ ಸೇರಿಕೊಂಡು ಜೊತೆಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ವಿ ಆ ರಿಜಿಸ್ಟ್ರೇಷನ್ ಮಾಡಿಸಿದ ನಂತರ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಗೌರವಾಧ್ಯಕ್ಷರಾಗಿರ್ಬೋದು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಕಾರ್ಯವನ್ನು ಸುಗಮವಾಗಿ ತೊಗೊಂಡು ಹೋಗಿದ್ದರೆ ಇವತ್ತಿನ ದಿನ ಈ ಎಡೋನಿ ಕೃಷ್ಣ ಕೋರ್ನ ತೆಗೆದು ಹೊಸ ರಾಜ್ಯಾಧ್ಯಕ್ಷನ ಮಾಡತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ ಇವರು ಬೈಲ ಉಲ್ಲಂಘನೆ ಮಾಡಿ ಏಕ ವ್ಯಕ್ತಿ ನಿರ್ಧಾರ ಹಳೆ ಪ ರಾಜ್ಯ ರಾಜ್ಯಾಧ್ಯಕ್ಷರು ಏನು ಮಾಡ್ತಾಯಿದ್ರು ಅದೇ ಧೋರಣೆ ಮಾಡಿದ್ದರಿಂದ ಇದು ರಿಜಿಸ್ಟರ್ ಆಗಿರೋದರಿಂದ ನಾಳೆ ನಮಗೇನಾದರೂ ತೊಡಕಾಗಬಾರ್ದು ಮುಂದಿನ ಕಾರ್ಯಚಟುವಟಿಕೆಗಳಿಗೆ ಅಡ್ಡಿ ಅಡಚಣೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಮುಂದೆಂಚಿಕೆ ತಗೊಂಡು ಇದನ್ನು ರಿನ್ಯೂವಲ್ ಮಾಡಿ ಮತ್ತೆ ಇದನ್ನು ಹೊಸದಾಗಿ ಸೇರ್ಪಡೆ ಮಾಡಿಕೊಂಡು ರಿನಿವಲ್ ಮಾಡಿಸ್ಕೊಂಡು ನಾವು ಫ್ರೆಂಡ್ಸ್ ಕಾರ್ ಮಾಡ್ತಾ ಇದ್ವಿ ಇವರು ಮಾಡಿದ್ದರೆ ನಾವು ಮಾಡ್ತಾ ಇದ್ಲಿ ನಮ್ಮ ಉದ್ದೇಶ ಇಷ್ಟೇ ಸಮ್ಮುಖದಲ್ಲೇ ಕರೆದು ಮಾಡ್ತೀವಿ ಯಾಕಂದರೆ ಈಗಾಗಲೇ ಸಾಕಷ್ಟು ನಮ್ಮ ಪತ್ರನ ಬಳಸ್ತಾ ಇದ್ದಾರೆ ಪ್ರಜೆ ಸಂಘಟನೆ ಅಂತೇಳಿ ನಾನು ನಮಗೆ ತಂದು ಹಾಗಾಗಬಾರ್ದು ಅನ್ನೋದು ನಾವು ತಮ್ಮ ಮೂಲಕ ಸಂದೇಶದ ರವಾನಸ ರವಾನೆ ಮಾಡೋಣ ಅಂತೇಳಿ ಈ ಒಂದು ಪ್ರತಿಗೋಷ್ಠಿಯನ್ನು ನೋಡಬೇಕು ಯಾಕೆಂದರೆ ಈಗಾಗಲೇ ಸುತ್ತಮುತ್ತ ಮಾಡ್ಕೊಂಡು ಬರ್ತಾ ಇದ್ದೀವಿ ಈಗ ಈ ತಾಲೂಕಲ್ಲಿ ನಾವು ಮಾಡಿರಲಿಲ್ಲ ಈಗ ಏನು ಹಲವಾರು ಬಾರಿ ನಾನೇ ಸ್ವತಃ ಫೋನ್ ಮಾಡಿದೆ ಎರಡೇ ಕೃಷ್ಣಪ್ಪ ಅವರು ಸಂಘಟನೆ ನಿಂತು ನೀರಾಗ್ತಾಯಿದೆ ಬನ್ನಿ ಅಂತೇಳಿ ಆದರೆ ನಮ್ಮ ಫೋನ್ನ ಯಾವುದೇ ಕಾರಣಕ್ಕೂ ಸಹಲಿಲ್ಲ ಸರಿ ನಮ್ಮ ಸಂಘದ ಎಟ್ಟರೆಡಲ್ಲೂ ಸಹ ಅವ್ರಿಗೆ ಮನವರಿಕೆ ಮಾಡ್ತಾರೆ ಆದರೂ ಬರಲಿಲ್ಲ ಈಗ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಹುದ್ದೆನ ಒಬ್ಬ ಮಟ್ಟಕ್ಕೂ ಹುದ್ದೆ ಕೊಡ್ತಾರೆ ರಾಜ್ಯ ಮಟ್ಟಕ್ಕೂ ಹುದ್ದೆ ಕೊಡ್ತಾರೆ ಹಾಗೆಲ್ಲೊಂದು ಕಡೆ ನಮಗೂ ಬೇಸರ ಉಂಟಾಯಿತು ಸರ್ ಈಗ ಮಾಡೋದು ತಪ್ಪಿದೆ ಆಮೇಲೆ ಒಬ್ಬರನ್ನ ಲೇಡೀಸನ್ನ ನೇಮಕ ಮಾಡ್ತಾರೆ ರಾಜ್ಯ ಮಹಿಳಾ ಘಟಕ ಅಂತ ಮುನ್ನೂರು ಜನ ಆರ್ನೂರು ಜನ ಹೇಳ್ತಾರೆ ಯಾವುದೇ ಒಂದು ಕಾರ್ಯಕ್ರಮ ಬಂದರೆ ಒಬ್ಬರೇ ಬರತ್ತೆ ಅಥವಾ ಇಬ್ಬರೇ ಬರೋದು ನಾವು ಪ್ರಶ್ನೆ ಮಾಡಿದ್ರೆ ಇಲ್ಲ ಸರ್ ಅವ್ರು ಬಿಸಿ ಇದ್ದಾರೆ ಈಗ ಈ ಥರ ಆರೈಕೆ ಉತ್ತರಗಳು ಬರ್ತಾ ಇದೆ ಹಾಗಾಗಿ ಅವ್ರನ್ನ ಬದಲಾವಣೆನ ಈ ಇಷ್ಟು ಯೋಜನೆಯ ಬದಲಾವಣೆ ಮಾಡಿ ನಂತರ ಈ ಅನೇಕ ತಾಲೂಕಿನಲ್ಲಿ ಕೆಲವು ಪದಾಧಿಕಾರಿಗಳು ಇನ್ನೂ ಮಾಡಿಲ್ಲ ನಿಮ್ಮ ಸಮುಖದಲ್ಲೇ ನಾವು ಕರೆದು ನೇಮಕ ಮಾಡ್ತೀವಿ ಅಂತೇಳಿ ಈ ಮಾಡ್ತೀವಿ ಈಗ ಸಂಘಟನೆಗೆ ಸಂಬಂಧಪಟ್ಟಂತ ಎಲ್ಲ ದಾಖಲೆಗಳು ನಿಮ್ಮ ಹತ್ರನೇ ಇರಲ್ಲ ರಿಜಿಸ್ಟ್ರೇಷನ್ ಹಾಗಾಗಿನೇ ನವೀಕರಣಗಳು ನವೀಕರಣ ಮಾಡಿಸಿಕೊಂಡು ಕಾನೂನು ಬದ್ಧವಾಗಿ ನಮ್ಮ ಹತ್ರ ಇದೆ ಪ್ರಸ್ತುತ ಇದು ನಿಮ್ಮ ಕಾನೂನು ಒಳಗಡೆ ನಾವು ಮಾಡಲಿಲ್ಲ ಲೀಗಲ್ ನೋಟಿಸ್ ನಮ್ಗೆ ಯಾವುದೇ ತರ ಸ್ಪಂದನೆ ರೀತಿ ಆಗಿದೆ ಅವ್ರು ಬಂದು ಸ್ಪಂದನೆ ಮಾಡಿದರೆ ಸಂಘಟನೆ ಬಂದು ತಪ್ಪಾಗಿದೆ ನಾವು ಇನ್ನು ಮುಂದೆ ಕೆಲಸ ಮಾಡ್ಕೊಳವನಿ ಮಾಡಿದ್ದೇವೆ ಇವೆಲ್ಲ ಆಗ್ತೈತಿ ಈಗ ಮನೇಲಿ ಕೂತ್ಕೊಂಡು ನಾವು ರಾಜ್ಯಾಧ್ಯಕ್ಷ ಆಗುತ್ತೇನೆಂದ್ರೆ ಆಗುತ್ತಾ ಈಗ ಎಷ್ಟೋ ಜನದ್ದು ಬೇರೆ ಬೇರೆ ರೀತಿ ಸಮಸ್ಯೆ ಇರ್ತದೆ ಪೊಲೀಸ್ ಸ್ಟೇಷನ್ ಆಗಿರ್ಬೋದು ಬೇರೆ ಬೇರೆ ಹಲವಾರು ರೀತಿ ಇರ್ತದೆ ಅವ್ರ ಜೊತೆ ಹೋಗಬೇಕಾಗುತ್ತೆ ರಾಜ್ಯಾಧ್ಯಕ್ಷ ಆಗಿದ್ದರೆ ಇಲ್ಲೂ ಮನೇಲಿ ಕೂತ್ಕೊಂಡ್ರೆ ಕೆಲಸ ಹೆಂಗಾಗುತ್ತೆ ಮುಂದಿನ ಹೋರಾಟಗಳು ನಾವು ಎಲ್ಲ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಶಾಖೆಗಳನ್ನು ನಿಮ್ಮ ಒಂದು ಮಾಧ್ಯಮರ ಸಮ್ಮುಖದಲ್ಲಿ ನಾವು ಆಯ್ಕೆ ಮಾಡಿ ಎಲ್ಲ ಪದಾಧಿಕಾರಿಗಳನ್ನ ಇದು ಮಾಡಿ ನಾವು ಸಂವಿಧಾನಾತ್ಮಕವಾಗಿ ಮೂಲಭೂತಗಳಿಗೋಸ್ಕರ ಈಗ ನಿವೇಶನ ರೈತರು ಇದ್ದಾರೆ ಹಲವಾರು ಜನ ಸಂಘಟನೆಯಲ್ಲಿ ಕಾರ್ಯಕರ್ತರು ಹತ್ತಾರು ವರ್ಷಗಳಿಂದ ದುಡಿತಾ ಇದ್ದಾರೆ ಸಂಘಟನೆಯಲ್ಲಿ ನಿವೇಶನ ಇಲ್ಲ ಬಾಡಿಗೆ ಮನೆಯಲ್ಲಿದ್ದಾರೆ ಅಂಥವ್ರಿಗೆ ಎಲ್ಲ ಒಂದು ಕಡೆ ಸರ್ಕಾರದ ಗಮನ ಸೆಳೆಯೋದಕ್ಕೆ ಹೋರಾಟದ ಮೂಲಕ ನಾವು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ ಹಾಗೇ ರಾಷ್ಟ್ರೀಯ ಹಬ್ಬಗಳಿರ್ಬೋದು ಮತ್ತು ಮಹನೀಯರಿದ್ದಾರೆ ಜ್ಯೋತಿ ಇರ್ಬೋದು ಶಾಹು ಮಹಾರಾಜರು ಇಂಥವರೆಲ್ಲ ಹುಟ್ಟದ ಹಬ್ಬಗಳ ಆಚರಣೆಗಳು ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಸಂಘಟನೆ ನಿಂತಿರ್ತದೆ ಅಂತ ಹೇಳ್ತಾ ನಾನು ನನಗೆ ಅವಕಾಶ ಒಂದೆರಡು ಮಾತನ್ನು ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ ಧನ್ಯವಾದಗಳು ನಮ್ಮನ್ನೆಲ್ಲ ಕರೆ ಒಂದು ಪ್ರೆಸ್ ಮಾಡ್ತಾ ಇರೋ ಉದ್ದೇಶ ಏನಂದರೆ ಕೃಷ್ಣಪ್ಪನವರು ಸಂಘಟನೆ ಅಂತ ಎಲ್ಲರೂ ಒಟ್ಟಾಗಿ ನಡೆಸ್ಕೊಂಡು ಹೋಗೋಣ ಅಂತ ಮಾತುಕತೆಗಳಿಂದ ನಾವು ಒಟ್ಟು ಕುಟುಂಬದಾಗಿ ಸಂಘಟನೆ ನಡೆಸ್ಕೊಂಡು ಬರ್ತಾ ಇದ್ವಿ ಆದರೆ ತಮ್ಮ ನಾನು ಒಂದು ಕಾರ್ಯದರ್ಶಿಯಾಗಿ ಲೇಡೀಸ್ ಆಗಿ ನನ್ನ ಗಮನಕ್ಕೆ ತದ್ದಿದ್ದಂಗೆ ಪದಾಧಿಕಾರಿಗಳು ಆಯ್ಕೆ ಮಾಡೋದು ಅವ್ರು ಮಂದಂತೆ ಸಂಘಟನೆ ಕಟ್ಕೊಂಡು ಹೋಗೋದು ಅವ್ರ ಮನೆ ಬಂದಂತೆ ಬೇಕಾದವ್ರು ಮಾತ್ರ ಅಲ್ಲಿ ಅವ್ರವ್ರಿಗೆ ಬೇಕಾದವ್ರು ಮಾತ್ರ ಒಟ್ಟು ಕೂಡಿಸ್ಕೊಂಡು ಮೀಟಿಂಗ್ ಮಾಡೋದು ಆ ರೀತಿ ಹೋಗ್ತಾ ಹೋಗ್ತಾಯಿದ್ರು ನನಗೂ ಒಂದು ಮೀಟಿಂಗೂ ಇರಲಿಲ್ಲ ಏನೂ ಇಲ್ಲ ಒಂದು ಫೋಟೋಗಳು ಹಾಕ್ಬೇಕಾದ್ರೂ ಅವರು ಉದ್ದೇಶಪೂರ್ವಕವಾಗಿ ಅವ್ರು ಬೇಕಾದವ್ರು ಮಾತ್ರ ಆಯ್ಕೆ ಮಾಡ್ಕೊಂಡು ಫೋಟೋಗಳು ಆಗ್ತಾ ಇದ್ರು ಹಂಗಾಗಿ ನನ್ನ ಗಮನಕ್ಕೆ ಬಂದಾಗ ನಾನು ಪ್ರಶ್ನೆ ಮಾಡಿದೆ ಯಾಕೆ ಸರ್ ನಾನು ಒಂದು ಕಾರ್ಯಾದರ್ಶ ಕಾರ್ಯಾಧ್ಯಕ್ಷಗಳಾಗಿದ್ದೀನಿ ನಾನು ಒಂದು ಸಂಘಟನೆ ಆಗಿದ್ದೀನಿ ನನ್ನ ಗಮನಕ್ಕೂ ಯಾಕೆ ಸರ್ ಒಂದು ತರ್ದಿರೋ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತಾಯಿದ್ದೀರಾ ಅಂತ ಕೇಳಿದಾಗ ಇಲ್ಲ ನೆಕ್ಸ್ಟ್ ನೆಕ್ಸ್ಟಿಂದ ನಾವು ಬರ್ತೀವಿ ಅಂತ ಇದೇ ಬಂದ್ರು ಒಂದು ವರ್ಷ ಆಯಿತು ಒಂದು ವರ್ಷ ಆದರೂ ದೇಕ್ಳು ಸಂಘಟನೆ ಬೆಳವಣಿಗೆನೇ ಮಾಡ್ಕೊಂಬಂದಿಲ್ಲ ಅವರು ಪದಾಧಿಕಾರಿಗಳ ಆಯ್ಕೆ ದೇಕ್ಳು ಮಾಡಿಲ್ಲ ನಮ್ಮ ಕಡೆ ನಂದಿ ಬಂದಂಥ ಹೆಣ್ಮಕ್ಳು ಮಕ್ಕಳು ಸುಮಾರು ಜನ ಇದ್ದರು ಅವ್ರ ಪದಾಧಿಕಾರಿಗಳ ಆಯ್ಕೆ ಮಾಡೋಕ್ಕೂ ಸಹ ಅವಕಾಶಗಳು ಮಾಡ್ಕೊಂಡು ಕೊಟ್ಟಿಲ್ಲ ಅವರು ಅವ್ರಿಷ್ಟ ಬಂದಂಗೆ ಅವರು ಮಂದ ಮನೆ ಬಂದಂತೆ ಅವರು ಹೋಗ್ತಾ ಇದ್ದರು ಸಂಘಟನೆ ನಾವು ಸಂಘಟನೆಗೆ ಬರೋ ಉದ್ದೇಶ ಏನು ನಂದು ಬರೋಂಥ ಜನಕ ಆಶ್ರಯಾಗಿ ನಿಲ್ಲ ಅಂತ ಕೆಲಸ ನಾವು ಲೀಡರ್ ಮಾಡಬೇಕಾಗಿರೋ ಅಂತ ಕರ್ತವ್ಯ ನಮ್ಮದು ಹಂಗಾಗಿ ಸರ್ಕಾರದಿಂದ ಬರೋಂಥ ಯಾವುದೇ ಒಂದು ಸೌಲಭ್ಯಗಳು ದೇಖಲು ಇದ್ರವರೆಗೂ ಒಂದು ಒದಗಿಸ್ಕೊಟ್ಟಿಲ್ಲ ಒಂದು ಹೋರಾಟ ಹೋರಾಟವೂ ಸಹ ನಿರ್ಮಿಸಿಲ್ಲ ಒಂದು ಪ್ರೋಗ್ರಾಮು ಫಂಕ್ಷನ್ ಯಾವುದಕ್ಕೂ ಅವರು ಸ್ಪಂದಿಸ್ತಾ ಇರಲಿಲ್ಲ ಫೋನ್ ಮಾಡಿದರೆ ಫೋನ್ ಇರಲಿಲ್ಲ ಯಾವುದೇ ರೀತಿ ನಮ್ಗೆ ಒಂದು ಅಧ್ಯಕ್ಷರಾಗಿ ನಮಗೊಂದು ಸಹಕಾರ ಮಾಡ್ತಾ ಹಾಗಾಗಿ ನಾವು ಎಲ್ಲರೂ ಸೇರಿ ಸ್ವಾಮಿ ಅಣ್ಣವರು ಭವಾನಿ ಪ್ರಸಾದ್ ಅಣ್ಣವರು ಎಲ್ಲರೂ ತುಂಬಾ ಮನನೊಂದು ನಾವು ಬಂದಿರೋದು ಹೋರಾಟಕ್ಕ ಜನಗಳು ಸೇವೆ ಮಾಡೋದ್ರಕ್ಕೋಸ್ಕರ ಜನಗಳಕ್ಕೆ ಯಾವ್ಯಾವ ರೀತಿ ಸೌಲಭ್ಯಗಳು ಬೇಕಾದನ್ನ ಪಡ್ಕೊಳೋದಕ್ಕೋಸ್ಕರ ನಾವು ಮುಂದೆ ಬಂದು ಇನ್ನು ಮುಂದೆ ನಮ್ಮ ಸಂಘಟನೆಯಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬರ್ದೇ ಇರೋ ರೀತಿ ನಾವೆಲ್ಲ ಒಟ್ಟುಗೂಡ್ಕೊಂಡು ಸಂಘಟನೆ ಬೆಳೆಸ್ಕೊಂಡು ನಂದಿ ಬರಂತ ಜನಕ್ಕೆ ನಿಲ್ಲೋ ಅಂತ ಕೆಲಸ ಇನ್ನೊಂದೇ ನಾವು ಮಾಡ್ಕೊಂಡು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀವಿ ನಾವೆಲ್ಲರೂ ದಿನ ಪ್ರಜಾ ವಿಮೋಚನ ಚಳವಳಿ ಸಂಸ್ಥೆಯಾದ ಒಂದು ರಾಜ್ಯ ಸಮಿತಿಯ ಅಂಗವಾಗಿ ಆನೆಕರ್ ಭಾಗದಲ್ಲಿ ಈ ಒಂದು ದಿನ ನಾವು ಒಂದು ಪ್ರೆಸ್ ಮೀಟನ್ನು ನಾವು ಮಾಡಬೇಕು ಅಂತೇಳಿ ಈಗಾಗಲೇಗಳಿಗೆಲ್ಲ ನಾವು ಮಾಹಿತಿ ನೀಡಿದ್ವಿ ಕಾರಣ ಏನಂದರೆ ನಮ್ಮ ಈ ಒಂದು ಸ ಪ್ರಜಾ ವಿಮೋಚನಾ ಚಳುವಳಿ ಸಮುದಾಯವಾದ ಒಂದು ರಾಜ್ಯ ಸಮಿತಿಯ ಒಂದು ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಒಂದು ನೇಮಕಾತಿ ಬಗ್ಗೆ ನಾವು ಈಗಾಗಲೇ ಮಾಡಿದ್ವಿ ಈಗಾಗಲೇ ನಮ್ಮ ಹಿರಿಯ ನಾಯಕರುಗಳು ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಈ ಮುಂದಿನ ದಿನಗಳಲ್ಲಿ ಈ ಒಂದು ರಾಜ್ಯದ ಉದ್ದಾಗಲಕ್ಕೂ ಪ್ರಜಾ ವಿಮೋಚನಾ ಚಳುವಳಿ ಸಮುದಾಯವಾದ ಹೋರಾಟಗಳು ಹಾಗೂ ಗ್ರಾಮ ಶಾಖೆಗಳು ಹಾಗೂ ಪದಾಧಿಕಾರಿಗಳ ಆಯ್ಕೆಗಳು ಹಾಗೂ ನೊಂದವರ ಬಡವರ ವೀರ ದಲಿತರ ಹಿಂದುಳಿದ ವರ್ಗದವರ ಪರವಾಗಿ ನಮ್ಮ ಒಂದು ಸಂಘಟನೆ ಹೋರಾಟ ಮಾಡ್ತೀವಿ ಅಂತ ಹೇಳುತ್ತಾ ಹಾಗೂ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಸೂಕ್ತ ಒಂದು ನಾಯಕರುಗಳ ಒಂದು ನೇಮಕಾತಿ ಮಾಡುವುದರ ಮುಖಾಂತರ ನಿಮ್ಮ ಒಂದು ಸಹಕಾರ ನಮಗೆ ಇರಲಿ ಅಂತ ಹೇಳುತ್ತಾ ಈ ಒಂದು ಪ್ರೆಸ್ ಮೀಟ್ಗೆ ತಾವೆಲ್ಲರೂ ಮಿತ್ರರು ಬಂದಿದ್ದೀರಾ ನಿಮ್ಮೆಲ್ಲರಿಗೂ ನಾವು ಒಂದು ತೊಂದರೆಯನ್ನು ತಿಳಿಸ್ತಾ ಇದ್ದೀವಿ ಸರ್ ಜೈ